ರೈತರ ಸಮಗ್ರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ದಾವಣಗೆರೆ ಜಿಲ್ಲೆಯ ಬನ್ನಿಕೋಡು ಗ್ರಾಮದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಅಭಿಯಾನದ ಅಂಗವಾಗಿ ಕೃಷಿ ವಿಜ್ಞಾನಿಗಳು ಹಾಗೂ ಅಧಿಕಾರಿಗಳು ರೈತರೊಂದಿಗೆ ನೇರ ಸಂವಾದ ನಡೆಸಿ ಕೃಷಿ ಸಮಸ್ಯೆ ಮತ್ತು ಸವಾಲುಗಳಿಗೆ ಸೂಕ್ತ ಸಲಹೆಗಳನ್ನು ಸೂಚಿಸಿದರು. ಈ ವೇಳೆ ತೋಟಗಾರಿಕಾ ವಿಜ್ಞಾನಿ ಬಸವನಗೌಡ, ಕೃಷಿ ತಜ್ಞ ಬಿಒ ಮಲ್ಲಿಕಾರ್ಜುನ್, ವಿಜ್ಞಾನಿ ವೇದಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ರೈತ ಪರಶುರಾಮ್, ಅಭಿಯಾನದ ಮೂಲಕ ವಿಜ್ಞಾನಿಗಳು ಕೃಷಿ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ನೀಡುತ್ತಿದ್ದು, ಇದರಿಂದ ಉತ್ತಮ ಕೃಷಿ ಮಾಡಲು ಅನುಕೂಲವಾಗಿದೆ ಎಂದರು.
ಪಶು ಸಂಗೋಪನೆ ನಮ್ಮ ಒಂದು ಬೆಳೆಯನ್ನ ಬೆಳೆಯಲು ನಾವು ಪ್ರಯತ್ನ ಪಡೋಣ ಅಂತ.
ಮತ್ತೋರ್ವ ರೈತ ರಾಜು, ಕೃಷಿ ಚಟುವಟಿಕೆಗಳ ಕುರಿತು ಮಾಹಿತಿ ದೊರೆಯುವುದರ ಜೊತೆಗೆ ಸಾವಯವ ಗೊಬ್ಬರ ತಯಾರಿಕೆ, ಬೀಜೋಪಚಾರ ಸೇರಿದಂತೆ ಲಾಭದಾಯಕ ಕೃಷಿಗೆ ಅಗತ್ಯವಾದ ಮಾಹಿತಿಗಳು ದೊರೆತಿದೆ ಎಂದು ತಿಳಿಸಿದರು.
ಕಡಿಮೆ ಬಳಸೋದು ಹೆಂಗೆ, ಜಾಸ್ತಿ ಬಳಸೋದು ಹೆಂಗೆ ಅಂತ ಮಾಹಿತಿ ಹೇಳಿದರೆ, ಅದ್ರ ಬಗ್ಗೆ ನೀರನ್ನ ಕಡಿಮೆ ಬಳಸಿ ಹೆಚ್ಚು ಇಳುವರಿ ಬೆಳೆಯುವ ಮಾಡಬಹುದು ಅಂತ ಅವರು ಸಲಹೆ ಕೊಟ್ಟಿದ್ದಾರೆ.
ಕೃಷಿ ತಜ್ಞ ಬಿಒ ಮಲ್ಲಿಕಾರ್ಜುನ್ ಗ್ರಾಮಗಳಿಗೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಕೃಷಿ ಮತ್ತು ಹೈನುಗಾರಿಕೆ ಕುರಿತು ಸಮಗ್ರ ಮಾಹಿತಿ ನೀಡಲಾಗುತ್ತದೆ.
ಮೇಲ್ಭಾಗ ಹತ್ತು ಸೆಂಟಿಮೀಟರ್ ಮಾತ್ರ ನೀವೇನು ನೀರು ಕೊಡ್ತಾ ಇರ್ತೀರಲ್ಲ, ನೀರು ಹಾಯಿಸ್ತಾ ಇರ್ತೀರ, ನೀರು ಹಾಯಿಸಿದಾಗ ಈ ಪೈಪ್ ಒಳಗೆ ಹೋಗಿ ನೀರು ಇದ್ರೊಳಗೂ ಸೇರ್ಕೊಳ್ಳುತ್ತೆ.
ಸ್ಥಳದಲ್ಲೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ದೊರಕಿಸಿಕೊಡಲಾಗುತ್ತಿದೆ ಎಂದರು.
ನಮಗೆ ನೀರು ಕಡಿಮೆ ಆದ ತಕ್ಷಣ ನಾವು ಇಮಿಡಿಯೇಟ್ ನೀರು ಕೊಟ್ಬಿಡ್ತೀವಿ. ನಮಗೆ ನಾವು ಮೇಲ್ ನೋಡ್ತೀವಿ, ಭತ್ತದ ಗದ್ದೆಯಲ್ಲಿ ನೀರು ಕಡಿಮೆ ಆಗಿದೆಪ್ಪ ಅಂತ ಕೊಡ್ತೀವಿ. ಬಟ್ ಕೆಳಭಾಗದಲ್ಲಿ ಇನ್ನೂ ಹಸಿ ಇರುತ್ತೆ, ನಮ್ಗೆ ಅದು ಗೊತ್ತಾಗಲ್ಲ. ಈ ಈ ಯಂತ್ರದ ಮುಖಾಂತರ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ಈ ಪೈಪ್ ಏನ್ ಹಾಕಿರ್ತೀವಲ್ಲ, ಒಂದು ಹದಿನೈದು ಸೆಂಟಿಮೀಟರ್ ಉದ್ದದ ಸ್ಕೇಲ್ ತಗೊಂಡು ನೀವು ಸ್ಕೇಲ್ ನ ಇದ್ರೊಳಗೆ ಹಾಕಿ ಅಳತೆ ಮಾಡಿದಾಗ ಐದು ಸೆಂಟಿಮೀಟರ್ಕಿನ ನೀರು ಕೆಳಗಿದ್ರೆ ಅವಾಗ ನಾವು ಭತ್ತದ ಗದ್ದೆಗೆ ನೀರು ಕೊಡ್ಬೇಕು.
ವಿಜ್ಞಾನಿ ವೇದಮೂರ್ತಿ ರೈತರಿಗೆ ಅನುಕೂಲವಾಗುವಂತೆ ಹೈನುಗಾರಿಕೆ ಹಾಗೂ ಕೃಷಿ ಪೂರಕ ಉದ್ಯಮಗಳ ಕುರಿತು ರೈತರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಸಾಕೋ ಸಾಕೋದಾಗ್ಲಿ ಅಥವಾ ಹಂದಿಗಳನ್ನ ಸಾಕೋದಾಗ್ಲಿ ಅಂದ್ರೆ ಬೇರೆ ಪ್ರದೇಶದಲ್ಲಿ. ಆಮೇಲೆ ನೀವು ಇವನ್ ಏನೂ ಮಾಡಬಾರ್ದು, ನಮಗೆ ನಾವೇನು ಮಾಡಬಾರ್ದು ಸರ್, ಇವೆಲ್ಲ ರಿಸ್ಕ್ ಇದಾವೆ ಅಂತಂದ್ರು ಕೂಡ ಮೇವು ಅಭಿವೃದ್ಧಿ ಯೋಜನೆಯು ಕೂಡ ಇದೆ. ಫಾರ್ ಎಕ್ಸಾಂಪಲ್ ಕುರಿ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಕುರಿಯಲ್ಲಿ ನೂರು ಹಿಂಡುಗಳಿಂದ ಐನೂರು ಹಿಂಡುಗಳವರೆಗೆ ನೀವು ಕುರಿಗಳನ್ನ ಸಾಕ್ಬೋದು.